ನಾನು ಇವತ್ತೇನೋ ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬರಬೇಕು ಅಂತ ನನಗೆ ಮನಸ್ಸು, ಈ ಭಗವಂತ ನನ್ನನ್ನು ಕರೆಸ್ಕೊಂಡು, ಈ ಭೂತಾಯಿ ಇಬ್ಬರು ಕೂಡ ಕರೆಸ್ಕೊಂಡು ಭಾಳ ಸಂತೋಷದಿಂದ ಇಲ್ಲಿ ಪೂಜೆ ಕೆಲಸ ಕೂಡ ಪ್ರಾರ್ಥನೆ ಮಾಡೋದನ್ನ ನಾನು ನೋಡಿದ್ದೇನೆ. ಸೊ ರಾಜ್ಯಕ್ಕೂ ಕೂಡ ಒಳ್ಳೇದಾಗಬೇಕು. ಸೊ ನಮಗೆ ಭಾಳ ಸಂತೋಷ ಆಯಿತು. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅರ್ಚಕರು ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭವತಿ ಶಂಕರ, ಅರ್ಚಕನ ಪ್ರಭಾವದಿಂದ ಶಿಲೆಯಲ್ಲೂ ಶಂಕರನ ಕಾಣುವಂತ ಹಾಗೆ ಎಲ್ಲ ಅರ್ಚಕರು ಭಾಳ ಧಾರ್ಮಿಕವಾಗಿ ಆ ಒಂದು ಪವಿತ್ರವಾದಂಥ ಕೆಲಸನ ಕೂಡ ನಡೆಸಿ, ನಾನೇನು ತರಬೇಕು ಇಲ್ಲಿಗೆ ಬರ್ಬೇಕಾದ್ರೆ ಅಂತ ಕೇಳಿದೆ. ಏನು ಬೇಡ, ನೀವು ಬಂದು ಆಶೀರ್ವಾದ ಮಾಡಿ, ಇದು ದೇವರು ಬಂದು ದರ್ಶನ ಮಾಡ್ಕೊಂಡು ಹೋಗಿ ಸಾಕು ಅಂತ ಅರ್ಚಕರು ನನಗೆ ಹೇಳಿದ್ರು. ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರು ಈ ಫೋನ್ ನಂಬರ್ ಕಳಿಸಿ, ಹಿಂದೆ ಕಳಿಸಿದ್ರು, ನಾನು ಮನಸ್ಸು ಮಾಡಿರಲಿಲ್ಲ. ಇವತ್ತು ಬೆಳಗ್ಗೆ ನನ್ನ ಸ್ನೇಹಿತರು ಕಳಿಸಿದ್ರು, ತಕ್ಷಣ ಅವ್ರಿಗೆ ಫೋನ್ ಮಾಡಿದೆ. ಸೊ ನಾನು ನನ್ನ ಧರ್ಮಪತ್ನಿಗೆ ಹೇಳಿದೆ. ಅಶ್ವಥ್ ಗೌಡು ಸ್ವಲ್ಪ ರಿಸರ್ಚ್ ಮಾಡಿದ್ರು ಅಂತ ಕಾಣ್ತದೆ. ಅವ್ರ ತಾಯಿನೂ ಎಲ್ಲ ಬಂದು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ರಂತೆ. ಸೊ ಅದು ನನಗೆ ಹೇಳಲಿಲ್ಲ ಅವರು. ಸೊ ಈಗ ನನಗೆ ಹೇಳಿದ್ರು, ಹಿಂಗೆ ನಮ್ಮ ಕುಟುಂಬದವರೆಲ್ಲ ಬಂದು ಹೋಗಿದ್ದಾರೆ, ಭಾಳ ಸಂತೋಷ ಆಯಿತು. ನಿಮ್ಮನ್ನು ಕೂಡ ಭೇಟಿ ಮಾಡೋಂಥ ಒಂದು ಭಾಗ್ಯ ನನಗೆ ಸಿಕ್ತು. ಸೊ ಎಲ್ಲ ನಮ್ಮ ಕಾರ್ಯಕರ್ತರು ಪಕ್ಷ ಭೇದ ಮರೆತು ಬಂದು ಇಲ್ಲಿ ನನಗೆ ಶುಭವನ್ನು ಹಾರೈಸಿದ್ದಾರೆ. ಶುಭ ಅಂದರೆ ರಾಜಕೀಯದ ಶುಭ ಅಲ್ಲ, ಏಳಿಗೆ ಆಗಲಿ, ಎಲ್ಲ ಸಂದರ್ಭದಲ್ಲೂ ಕೂಡ ನೆಮ್ಮದಿ, ಆರೋಗ್ಯ ಎಲ್ಲ ಕೂಡ ಸಿಗಲಿ ಅಂತೇಳಿ ಈ ತಾಲೂಕಿನ ಎಲ್ಲ ಜನತೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳು, ಅಧಿಕಾರಿಗಳು ಕೂಡ ಧನ್ಯವಾದಗಳು, ತಮಗೂ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಅಧಿಕಾರ ಇವತ್ತು ಹೋಮ ಮಾಡಿದ್ರಿ
ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಇಲ್ಲಿಗೆ ಬನ್ನಿ, ಏನು ತರಬೇಕು ಅಂತ ಕೇಳಿದೆ. ಹೂವು ತರಬೇಕಾ, ಕಾಯಿ ತರಬೇಕಾ, ಹಣ್ಣು ತರಬೇಕಾ, ಏನಿಲ್ಲ, ಬಂದು ಸುಮ್ಮನೆ ನೀವು ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ನನಗೆ ಯಾರು ಏನು ಮಾಡಿದ್ರು ಅಂತ ಗೊತ್ತಿಲ್ಲ, ನನಗೆ ಏನು ಪ್ರಾರ್ಥನೆ ಮಾಡಿದ್ದಾರೆ ಅಂತ ನನಗೆ ಏನು ಗೊತ್ತಿಲ್ಲ.
ಸರ್, ಈಗ ಮೈಸೂರಿನಲ್ಲಿ ಇವತ್ತು ಒಕ್ಕಲಿಗ ಸ್ವಾಮೀಜಿ, ವಿಶ್ವ ಒಕ್ಕಲಿಗ ಮಠ ಸ್ವಾಮೀಜಿ
ಸರ್, ನೀವೇನು ಪ್ರಾರ್ಥನೆ ಮಾಡ್ಕೊಂಡ್ರಿ ಸರ್?
ನಾನು ಯಾವುದಕ್ಕೂ ನನಗೆ ಎಲ್ಲರೂ ಕೂಡ ಭಾಳ ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಎಲ್ಲ ನಾನು ಇಂಥವ್ರು ಅಂಥವ್ರು ಅಂತಲ್ಲ, ಎಲ್ಲ ಹಿರಿಯರು, ಸ್ವಾಮಿಗಳು, ಮಕ್ಕಳು ಎಲ್ಲರೂ ಕೂಡ ನನಗೆ ಭಾಳ ಪ್ರೀತಿಯಿಂದ ಆಶೀರ್ವಾದ ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ.
ಆದ್ರೆ ಬಳಕೆ.